ಎಂಬ ಶೀಲವನ್ನ ನೀನು ನುಂಗ್ತೀನಿ ಅಂತ ಬಂದಿದ್ಯಾದ್ರೆ ನಿಮ್ಮಂತ ಚಂಡ ಮುಂಡರ ರುಂಡವನ್ನೇ ಚಂಡಾಡಿದ್ದಾಳೆ ಆ ನನ್ನ ತಾಯಿ ಚಾಮುಂಡಿ. ಅದನ್ನೆಲ್ಲ ಲೆಕ್ಕಿಸದೆ ನೀನೇನಾದ್ರೂ ಒಂದು ಹೆಜ್ಜೆ ಮುಂದಿಟ್ಟಿದ್ಯಾದ್ರೆ ನಿನ್ನ ಕಾಲನ್ನೇ ಕತ್ತರಿಸಿ ಹಾಕಿ ನಿನ್ನ ರುಂಡವನ್ನೇ ಚಂಡಾಡದೆ ಬಿಡಲಾರೆ. ಎಚ್ಚರ!
ಎಚ್ಚರ! ಅದು ಈ ಕ್ರಿಮಿನಲ್ ಕಿರಾತಕನಿಗೆ. ಶಾಂತ, ನಾನು ಯಾರು ಗೊತ್ತೇ? ಇಡೀ ನರನಾಗರ ಎಂಬ ನಾಗರಕ ವಂಶದಲ್ಲಿ ಹುಟ್ಟಿದವನು. ಅರ್ಜುನನ ಘಟವಳಿಸಲು ಬಬ್ರುವಾನನ ಬಾಣದಲ್ಲಿ ಬತ್ತಳಿಕೆವಾಗಿ ಬಿದ್ದವನು. ಸಮುದ್ರದಳದಲ್ಲಿ ಶ್ರೀಕೃಷ್ಣನ ಪಾದದ ನೆತ್ತಿಗೊತ್ತಿಸಿಕೊಂಡವನು. ಅಷ್ಟೇ ಅಲ್ಲ, ಪರೀಕ್ಷಿತ ರಾಜನ ಮಗನನ್ನು ಹೆಡೆ ಎತ್ತಿ ಕಚ್ಚಿ ಇಡೀ ಮಹಾಭಾರತಕ್ಕೆ ಹೆಸರಾದವನು. ಇನ್ನೂ ನಿನಗೆ ಹೆಚ್ಚಾಗಿ ಹೇಳಬೇಕಂದ್ರೆ ಆದಿಶೇಷನಾಗಿ ಇಡೀ ಭೂಮಿಯನ್ನೇ ನನ್ನ ಹೆಡೆಯಲ್ಲಿ ಹೊತ್ತು ನಿಂತವನು. ಸಾಕು ಬೇಕು ಈ ಕಾಳಿಂಗನ ವಂಶದ ಕತೆ.
ಆಡಂಬರದ ಕತೆಗಳ ಚರಿತ್ರೆಯಲ್ಲಿ ನಿಮ್ಮಂತವರ ಸಾಹಸ ಎಂಥದ್ದಿದೆ ಅಂತ ನಂಗೆ ಚೆನ್ನಾಗಿ ಗೊತ್ತು ಕಾಳಿಂಗವ್ರೆ. ಹಾಗಾದ್ರೆ ಮಹಾಭಾರತದಲ್ಲಿ ರಾಮಾಯಣ ರಾವಣದಲ್ಲಿ ರಾವಣನ ಮಗ ರಾಮ ಲಕ್ಷ್ಮಣನ ಆ ಸರ್ಪಹಸ್ತ್ರದಿಂದ ಬಂಧಿಸಿದಾಗ ಅವನನ್ನ ಗರುಡನೆಂಬ ದೇವ ಬಂದು ಕಾಪಾಡಿದ್ದು ನಿಮಗೆ ನೆನಪಿಲ್ಲ ಅಂತ ಕಾಣಿಸುತ್ತೆ. ಇದನ್ನೆಲ್ಲ ತಿಳಿಯದೆ ಮರ್ಯಾದೆಯಿಂದ ಕಾಲ್ ಕೀಳು.
ಸಾಧ್ಯವಿಲ್ಲ. ಕಾಮದಿಂದ ಕೆಂಗೆಟ್ಟು, ಮಾನದಿಂದ ಮತಿಗೆಟ್ಟು, ಮತಿಹೀನನಾಗಿ ಯೋನಿ ಎಂಬ ನಿನ್ನ ಬಾಳ ಡೋಣಿ ಹತ್ತಿ ಸಂತಾನಂದ ಸಾಗರ ಧುಮುಕಿಸಿ ನಿನ್ನನ್ನು ದಡ ಸೇರಿಸಬೇಕೆಂದೇ ಬಂದಿದ್ದೇನೆ. ಶಾಂತ, Please ಮುಖ ತಿರುಗಿಸದೆ ನನ್ನ ಕೈ ಹಿಡಿದು ಸುಖ ತೀರಿಸ್ಕೋಬಾ ಈ ಅಮೃತಗಳಿಗೆ.
ಕಾಳಿಂಗ, ವ್ಯರ್ಥ ಮಾತಾಡಿ ಈ ಪತಿವ್ರತ ಹೆಣ್ಣನ್ನ ಬಯಸಬೇಡ, ಬಯಸಿ ಹುಚ್ಚನಾಗಬೇಡ. ನೋಡು, ಗಂಡನೇ ದೇವರು ಅಂತ ನಂಬಿ ಗಂಡನಿಂದ ತಾಳಿ ಕಟ್ಟಿಸಿಕೊಂಡ ಗಂಡುಳ್ಳ ಗರತಿಯೋ ನಾನು.
ಗಂಡುಳ್ಳ ಗರ್ತಿ, ಗಂಡುಳ್ಳ ಗರ್ತಿ ಇದ್ದರು ಗಂಡನಿಂದ ಸುಖ ಇಲ್ಲದ ನಿನ್ನ ಬಾಳು ಬರೀ ಕಣ್ಣೀರಿನ ಗೋಳು. ನಿನ್ನ ಗಂಡನೊಬ್ಬ ನಿನ್ನ ಹೆಸರಿನಲ್ಲಿಗೆ ಗಂಡ ಸ್ಥಾನದಿಲ್ಲದ ಸಣ್ಣ ಕಣೆ.
ಏಯ್, ಬಾಯಿ ಮುಚ್ಚೋ ತಾಯಿ ಗಂಡ. ನನ್ನ ತಾಳಿ ಕಟ್ಟಿದ ನನ್ನ ಗಂಡನಿಗೆ ಶಂಟನಂತ ಬೊಗಳುವೇನು? ಇನ್ನೊಂದು ಸಾರಿ ನನ್ನ ಬಾಯಿಂದ ಬಂದಿದ್ದೆ ಆದ್ರೆ ಕಾಲಲ್ಲಿರುವ ಮೆಟ್ಟಿನಿಂದ ನನ್ನ ಬಾಯಿಗೆ ಹೊಡಿಬೇಕಾಗತ್ತೆ.
ಇರುತ್ತೆ.
ಮೆಟ್ಟನ್ನು ಎತ್ತಿ ಬಟ್ಟು ಮಾಡಿ ತೋರಿಸು ಹೆಣ್ಣೆ. ಈಗ ನಿನ್ನ ಶೀಲ ಸವೆದೇ ನಾ ಬಿಡಲಾರೆ. ಬಾರೇ ಬಾ. ಈಗ ಸ್ವೀಕರಿಸಿತು ಈ ಕಾಳಿಂಗನ ಚಾಲೆಂಜ್. ಬರ್ತೀನಿ ಬಾ. ಆಹಾ! <laughs> ಈಗಲಾದರೂ ಅರ್ಥವಾಯ್ತಲ್ಲ ಶಾಂತ, ಈ ಕಾಳಿಂಗ ಎಂತವನು ಎಂಬುದು ಈಗಲಾದರೂ ಅರ್ಥವಾಯ್ತಲ್ಲ. ಇನ್ನು ಕೂಗಿಕೋ, ಹೆಣ್ಣಿಗೆ ಶೀಲ ಸಿಂಗಾರ, ಗಂಡಿಗೆ ಬುದ್ಧಿ ಬಂಗಾರ ಎಂದು. ಬರ್ತೀನಿ.